ಶಾಸಕ ಲಕ್ಷ್ಮಣ ಸವದಿ ಆಪ್ತ ಅಣ್ಣಪ್ಪ ಬಸಪ್ಪ ನಿಂಬಾಳ್ ಬರ್ಬರ ಹತ್ಯೆ. ಕಾಂಗ್ರೆಸ್ ಮುಖಂಡರೊಬ್ಬರು ನಡು ರಸ್ತೆಯಲ್ಲೇ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಶಾಸಕ ಲಕ್ಷ್ಮಣ ಸವದಿಯವರ ಆಪ್ತ ಸ್ಥಳೀಯ ಕಾಂಗ್ರೆಸ್ನ ಮುಖಂಡ ಅಣ್ಣಪ್ಪ ಬಸಣ್ಣ ನಿಂಬಾಳ್ ಹತ್ಯೆಗೀಡಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಿಳೆಗಾಂವ್ನಲ್ಲಿ ಅಣ್ಣಪ್ಪ ಬಸಪ್ಪ ನಿಂಬಾಳ್ ಅವರ ಮೇಲೆ ಆರು ದುಷ್ಕರ್ಮಿಗಳು ದಾಳಿ ನಡೆಸಿದ್ದಾರೆ. ಇವರ ಮೇಲೆ ಮಾರಕಾಸ್ತ್ರಗಳಿಂದ ಹಠಾತ್ತನೆ ದಾಳಿ ನಡೆಸಿದ ಕಾರಣ ಅಣ್ಣಪ್ಪ ಬಸಣ್ಣ ನಿಂಬಾಳ್ ನೆತ್ತರು ಹರಿದಿದೆ. ಮಾರಣಾಂತಿಕ ಹಲ್ಲೆಯಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಅವರು ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಕಿಳೆಗಾಂವ್ ಗ್ರಾಮಕ್ಕೆ ಪೊಲೀಸರು ಆಗಮಿಸಿದ್ದು ತನಿಖೆಯನ್ನು ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಅಣ್ಣಪ್ಪ ಬಸಪ್ಪ ನಿಂಬಾಳ್ ಅವರು ಕಿಳೆಗಾಂವ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದರು. ಶಾಸಕ ಲಕ್ಷ್ಮಣ ಸವದಿ ಅವರ ಆತ್ಮ ಆಪ್ತರಾಗಿದ್ದಾರೆ. ಸ್ಥಳೀಯವಾಗಿ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದರು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲೂ ಇವರು ಹೆಚ್ಚು ಸಕ್ರಿಯರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ರಾಜಕೀಯ ದ್ವೇಷದಿಂದಾಗಿ ಇವರನ್ನ ಹತ್ಯೆ ಮಾಡಲಾಗಿದೆ ಎಂದು ಗ್ರಾಮದ ಮೂಲಗಳು ತಿಳಿಸಿವೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಕಿಳೆಗಾಂವ್ ಅಥಣಿ ರಸ್ತೆಯ ಬಳಿ ಅಣ್ಣಪ್ಪ ಬಸಣ್ಣ ನಿಂಬಾಳ್ ಅವರ ಮೇಲೆ ದುಷ್ಕರ್ಮಿಗಳು ದಾಳಿ ನಡೆಸಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿದ ಪರಿಣಾಮ ಭಾರೀ ಪ್ರಮಾಣದ ರಕ್ತಸ್ರಾವ ಉಂಟಾಗಿದೆ. ಇದರಿಂದಾಗಿ ಅಣ್ಣಪ್ಪ ಬಸಣ್ಣ ನಿಂಬಾಳ್ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ.
ಮನಿಗೆ ಹೋಗಿ ಬರ್ತಾನಂತೆ ಅಟ್ಟ ಹೇಳಿ ನಾ ಅಲ್ಲಿಂದ್ರ ಬನ್ರಿ ಸರ್. ಐದ್ ನಿಮಿಷದಾಗ ರೀ ಮನಿಗೆ ಬಂದ್ ತಲುಪಿನ್ರಿ ಸರ್. ನಾ ಇನ್ನ ಹೆಜ್ಜೆ ಹಾಕಾತೀನಿ ಸರ್ ವರ್ಷದೊಳಗ್ರಿ. ಅದಕ್ಕ ಫೋನ್ ಮಾಡಿದ್ರು ಹುಡುಗರ್ರಿ. ನಿಮ್ಮ ಅಪ್ಪನ ಮುಂದೆ ನಿಮ್ಮ ಅಪ್ಪನ ಮೇಲೆ ಬಂದು ಒಂದ್ ಐದಾರು ಮಂದಿ ಯಾರೋ ಹೊಡ್ದಾರ್ರಿ ಬಂತ. ನಿಮ್ಮ ಅಪ್ಪ ಬಿದ್ದಾರ ಕೆಳಗ, ಕೈ ಕಡ್ದಾರ, ತಲ್ಯಾಗ ಹೊಡ್ದಾರ.
ನಿನ್ನೆ ವಿಷಯ ಗೊತ್ತಾದ್ಮೇಲೆ ಎಲ್ಲಿ ದವಾಖಾನೆ?
ಹಲೋ, ಸಮಾಧಾನ ಹೇಳ ಸರ್ ಸೈಟಿಗೆ ರೀ.
ಹಾಂ, ಅಲ್ಲ, ಅಲ್ಲಿಂದ ಎಲ್ಲಿ ದವಾಖಾನೆಗೆ ಅದು ಹೋದ್ರೆ ಏನು?
ಸರ್, ಅಪ್ಪ ರಗತ್ನ್ಯಾಗ ತಿದ್ ಬಿದ್ದಿದ್ರಿ ಎಲ್ಲಾರಿ. ವಿಷಯ ಯಾರ ಮೇಲೆ ತಿಳಾವ್ರಿ ಸರ್ ನಾ ಏನ್ರಿ.
ಹಾಂ, ಏ ಯಾರ ಜೊತೆ ಆದರೂ ಹಳೆ ವೈಷಮ್ಯ ಏನಾದರೂ?
ಅಲ್ಲ, ರಾಜಕೀಯದಲ್ಲಿ ಭಾಳ ಸಕ್ರಿಯ ಆಗಿದ್ರು, ಅದಕ್ಕೆ ಈ ರೀತಿ ಆಗಿದೆ ಅನ್ನೋ.
ರಾಜಕೀಯದಾಗಿದ್ರಿ ಸರ್. ಇಪ್ಪತ್ತು ವರ್ಷ ಹಿಡ್ದ ಮೂವತ್ತು ವರ್ಷ ಹಿಡ್ದ ರಾಜಕಾರಣ ಮಾಡ್ಕೋತ ಅದಾರ ಸರ್. ಯಾರ ಜೊತೆ ನಾವು ವೈಷಮ್ಯ ಬೆಳೆಸಲ್ರಿ ಸರ್. ಎಲ್ಲಾರ್ಗಿ ಚಲೋ ಮಾಡ್ಕೋತಾನೆ ಬಂದಾರ ಸರ್. ಅವ್ರ ಕೆಟ್ಟ ಮಾಡಿದವ್ರಿಗೂ ಚಲೋನ ಮಾಡ್ಯಾರ ಸರ್ ಅವ್ರು.
ಇದೇ ಕಾರಣಕ್ಕಾಗಿದೆ ಅಂತೇಳಿ ನಿಖರವಾಗಿ ಹೀಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಾಹಿತಿ ಇಲ್ಲದೇನೆ ಯಾರು ಮಾಡಿದ್ದಾರೆ, ಎಂತ ಮಾಡಿದ್ದಾರೆ ಅನ್ನೋದು ನಾನೀಗ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗೋದಲ್ಲ. ಯಾರೇ ಇರಲಿ ಅವರು, ಪೊಲೀಸರು ಯಾರು ಜೀವನದಲ್ಲಿ ಇದುವರೆಗೆ ಇಡೀ ಜಗತ್ತಿನಲ್ಲಿ ಆದಂಥದ್ದು ಎಲ್ಲ ಹುಡುಕಿ ತೆಗೆದು ಆದಂಥ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ನಮ್ಮ ಪೊಲೀಸರು ಮಾಡ್ತಾರೆ. ಇವತ್ತು ನಾನು ಎಲ್ಲ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ವಿಷಯ ಮಾತಾಡಿ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ.